ಬ್ರ್ಯಾಂಡ್ ಬೆಂಗಳೂರು ಒಂದಿನದಲ್ಲಿ ಮಾಡೋಕ್ಕಾಗಲ್ಲ ರೀ. ಈಗ 20,000 ಕೋಟಿ ಅಂಡರ್ ಪಾಸ್ ಮಾಡ್ತಾಯಿದ್ದೀವಿ, ಟನಲ್ ಮಾಡ್ತಾಯಿದ್ದೀವಿ. ಈಗ ಮಂಡ್ಯ ನನ್ನ ಕ್ಷೇತ್ರಕ್ಕೆ ಎಷ್ಟು ಕೋಟಿ ಬಂದಿದೆ ಗೊತ್ತಾ ನಿಮಗೆ? ಇತಿಹಾಸದಲ್ಲಿ ಬಂದಿಲ್ಲ, 2 ವರ್ಷದಲ್ಲಿ ದುಡ್ಡು ಬಂದಿದೆ. ಕಾವೇರಿ ನಿಗಮದಿಂದ 220 ಕೋಟಿ ಬಂದಿದೆ, ಜಲಧಾರೆಯಲ್ಲಿ 450 ಕೋಟಿ ಬಂದಿದೆ, ಹಂಪಾಪುರ ಪವರ್ ಸ್ಟೇಷನ್ಗೆ 600 ಕೋಟಿ ಬಂದಿದೆ. ಇದೆಲ್ಲ ದುಡ್ಡಲ್ವಾ? ಮಂಡ್ಯ ಸಿಟಿಲಿ ಕಾಮಗಾರಿ ನಡೀತಲ್ವ? ಈಗ ಮಂಡ್ಯ ಮುಖ್ಯ ರಸ್ತೆ ಆಯ್ತಪ್ಪ, ಜನತಾದಳದವರು BJP ಇದ್ದಾಗ ಯಾಕೆ ಮಾಡಿಲ್ಲ? 33 ಕೋಟಿಯಲ್ಲಿ ನಾವು ಅಭಿವೃದ್ಧಿ ಮಾಡ್ತಾ ಇಲ್ವಾ, ತಂದಿಲ್ವಾ? ಸುಮ್ಮನೆ ಅವ್ರಿಗೇನು ಕನ್ಫ್ಯೂಸ್ ಮಾಡ್ಕೊಂಡು ಜನದ ಹತ್ರ ಕನ್ಫ್ಯೂಸ್ ಮಾಡ್ಕೊಂಡು ಓಡಾಡ್ತಾ ಇರ್ಬೋದು, ಓಡಾಡಲಿ, ಅಭಿವೃದ್ಧಿ ಆಗ್ತಾಯಿದೆ. ಬ್ರ್ಯಾಂಡ್ ಬೆಂಗಳೂರು ನಾಳೆ ಬೆಳಗ್ಗೆ ಒಳಗಡೆ ಮಾಡೋಕ್ಕಾಗಲ್ಲ. ಅದಕ್ಕೆ DK Shivakumar ಅವರು ಅವರೇ ಉಸ್ತುವಾರಿ ಸಚಿವರಿದ್ದಾರೆ, ಅದಕ್ಕೆ ಹಣ ರಿಲೀಸ್ ಮಾಡ್ತಾಯಿದ್ದಾರೆ, ಟನಲ್ ಆಗ್ತಾಯಿದೆ, ಫ್ಲೈಓವರ್ ಆಗ್ತಾಯಿದೆ. ಕಾಮಗಾರಿ ನಡೆಯೋದಕ್ಕೆ ಸ್ವಲ್ಪ ದಿನ ಆಗುತ್ತೆ. ಅದೆಲ್ಲ ಓಪನ್ ಆದಮೇಲೆ ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಆಗಿ ಕಾಣುತ್ತೆ. ಏನು ಮಾಡ್ತಾ ಇದ್ದಾರೆ ನಿಮ್ಮ ಡಿಪಾರ್ಟ್ಮೆಂಟ್ ಅವರು ಗೊತ್ತಾಗ್ತಿಲ್ಲ. ಕ್ಲಬ್ಬು ಮತ್ತು ವೇಶ್ಯೆಲ್ಲ, ಸಾರಿ ಟು ಸೇ, ಈ ಎರಡು ಮಂಡ್ಯದಲ್ಲಿ ಜಾಸ್ತಿ ಆಗಿದೆ. ನಾನು ಇದು ವಿರೋಧಿ ಇದ್ದೀನಿ, ಬಟ್ ಎಲ್ಲರೂ ನಾನು ಚಾಪೆ ಕೆಳಗಡೆ ನುಗ್ಗಿದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ರಂಗೋಲಿ ಕೆಳಗಡೆ ನುಗ್ಗಿ ಹೆಚ್ಚು ಇಸ್ಪೀಟ್ ಕ್ಲಬ್ಗಳಿಗೆ ಪರ್ಮಿಷನ್ ಕೊಡ್ತಾ ಇದ್ದಾರೆ. ಕ್ರಿಕೆಟ್ ಬೆಟ್ಟಿಂಗ್ನ ಸ್ಟಾಪ್ ಮಾಡಿ ಅಂತ ನಾನು ವೆರಿ ಸೀರಿಯಸ್ ಹೇಳ್ತಾ ಇದ್ದೀನಿ. ಅವ್ರ ಜೊತೆನೇ ಮಿಂಗಲ್ ಆಗಿ ಬೆಟ್ಟಿಂಗ್ ನಡೆಸ್ತಾ ಇದ್ದಾರೆ ನಿಮ್ಮ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಗಳು. ಮತ್ತು ಇವತ್ತೊಂದು ಪೇಪರ್ ನೋಡಿ ಮಾನ ಹರಾಜು ಹಾಕಿದ್ದಾರೆ ಮಂಡ್ಯ ತಾಲೂಕು ಒಡನಾಡಿ ಅವ್ರು ಬಂದು ಹಿಡ್ಕೊಟ್ಟಿದ್ದಾರೆ. ನಿಮ್ಮವ್ರು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ವೆರಿ ಸೀರಿಯಸ್ ಆ್ಯಕ್ಷನ್ ಒಂದು ವಾರದಲ್ಲಿ ಆಗಲೇಬೇಕು, ಅದನ್ನು ನೋಡಲೇಬೇಕು. ಇದನ್ನು ನಾವು ಸಹಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಕ್ಲಬ್ಗಳು, ಅನಧಿಕೃತ ಕ್ಲಬ್ಗಳು ನಡೆಸೋದು, ವೇಷವಾಟಿಕೆ ಅಡ್ಡೆ, ಕ್ರಿಕೆಟ್ ಬೆಟ್ಟಿಂಗ್ ಹುಡುಗರಂತೂ ದಿನ ರಾತ್ರಿ ಆದರೆ ನನಗೆ ಫೋನ್ ಮಾಡ್ತಾರೆ, ನಾವು ಸೂಸೈಡ್ ಮಾಡ್ಕೊತೀವಿ ಅಂತ. ನಾನು ಮೊನ್ನೆ ವಿದೇಶದಲ್ಲಿದ್ದೆ, ಏರ್ಪೋರ್ಟಲ್ಲಿ ಕೂತಿದ್ದೀನಿ, ಒಬ್ಬ ಗೊಳೋ ಅಂತ ಅಳ್ತಾನೆ, ಸೂಸೈಡ್ ಮಾಡ್ಕೊಳ್ತೀನಿ. ಏನು ಅಂದರೆ ಕ್ರಿಕೆಟ್ ಬೆಟ್ಟಿಂಗು. ಬೆಟ್ಟಿಂಗಲ್ಲಿ ಈ ಬುಕ್ಕಿಗಳು ಅವ್ರ ಹತ್ರ ಚೆಕ್ ಇಸ್ಕೊಂಡಿರ್ತಾರೆ, ಆಸ್ತಿ ಬರ್ಸ್ಕೊಂಡಿರ್ತಾರೆ, ಬೈಕ್ ಇಸ್ಕೊಂಡಿರ್ತಾರೆ, ಇವರೇನೋ ದುಡ್ಡು ಬರುತ್ತೆ ಅಂತ ಆಡ್ತಾರೆ. ನೀವು ವೆರಿ ಸೀರಿಯಸ್ ಆಗಿ ಬುಕ್ಕಿಗಳನ್ನ ಮಟ್ಟ ಹಾಕಲಿಲ್ಲ. ಯಾವ ಬುಕ್ಕಿ ಯಾರಿಗೆ ಅನ್ನೋದು ಎಲ್ಲರಿಗೂ ಗೊತ್ತು. ಅವ್ರ ಜೊತೆ ತಿಂಗ್ಳಿಗೆ ಇಷ್ಟು ಅಂತ ಫಿಕ್ಸ್ ಮಾಡ್ಕೊಂಡಿದ್ದಾರೆ ನಿಮ್ಮ ಇನ್ಸ್ಪೆಕ್ಟರ್ಗಳು. ನನ್ನ ಹೆಸರು ಹೇಳೋದು ಬೇಡ, ಅವ್ರನ್ನ ಮಟ್ಟ ಹಾಕಲ್ಲ. ಅವ್ರಿಗೆ ನಾನು ಇಲ್ಲಿ ಮಾತಾಡಿದ್ರೆ MLA strong ಹೇಳಿದ್ದಾರೆ, 2 ದಿನ ನಿಲ್ಲಿಸಿ ನಾವು ಆಮೇಲೆ ನಾನು ಆದ್ಮೇಲೆ ನೋಡ್ಕೊಳ್ಳಿ ಅಂತ. ಮತ್ತು ರೌಡಿಸಮ್ ಜಾಸ್ತಿ ಆಗಿದೆ, ಅದನ್ನು ವೆರಿ ಸೀರಿಯಸ್. ಮತ್ತು ರೌಡಿಸಮ್ ಹಳ್ಳಿ ಹಳ್ಳಿಗೆ ಹೋಗಿದೆ, ಹಳ್ಳಿ ಹಳ್ಳಿಯಲ್ಲಿ ಗಲಾಟೆ ಆಗ್ತಾ ಇದೆ. ಇದು ವೆರಿ, ನೀವು ಆನೆಸ್ಟ್ ಆಫೀಸಲ್ಲಿ ಇದ್ದೀರಾ, ನೀವು ಇದನ್ನು ವೆರಿ ಸೀರಿಯಸ್ ಆಗಿ ತಗೊಳ್ಳೇಬೇಕು. ಇದರಲ್ಲಿ ಯಾವುದು ಮುಲಾಜಿಲ್ಲ. ನಾನು ಯಾವುದು ಕಾಟೆ ಬರೋದಿಲ್ಲ.
ಅಣ್ಣ, ನಿನ್ನೆ ಆಗಿರೋದು ಕಾಲೇಜ್.
2 ನಿಮಿಷ, ಅದು ಕ್ಲೋಸ್ ಮಾಡ್ತೀರಾ ನಂಗೆ ಗೊತ್ತು. ಪೇಪರ್ ಅಲ್ಲಲ್ಲ, ಪೇಪರ್ ಬಂದ ಮೇಲೆ ಕ್ಲೋಸ್ ಮಾಡ್ತೀರಾ. ಬಟ್ ಯಾವ್ಯಾವ ಸ್ಪಾ ನಡೀತಾ ಇದೆ, ಯಾವ ಬ್ಯೂಟಿ ಪಾರ್ಲರ್ ಲೀಗಲಾಗಿ ನಡೀತಾ ಇದೆಯಾ, ಹೇರ್ ಕಟ್ ಮಾಡ್ತಾ ಇದ್ದೀರಾ, ನೋ ಪ್ರಾಬ್ಲಮ್. ಬೆಂಗಳೂರನ್ನ ಮೈಸೂರನ್ನ ಮಂಡ್ಯಕ್ಕೆ ಶಿಫ್ಟ್ ಮಾಡೋದಕ್ಕೆ ನಾನು ಒಪ್ಪೋದಿಲ್ಲ, ಬಿಡಲ್ಲ. ಮತ್ತು ಹೈಟೆಕ್ ಹೋಟ್ಲುಗಳಲ್ಲಿ ಈ ಸ್ವೀಟ್ ದಂಧೆ ನಡೀತಾ ಇರುತ್ತೆ, ನೀವು ಅದನ್ನು ರೂಮ್ ತಗೊಂಡು ಈ ಸ್ವೀಟ್ ಆಡ್ತಾ ಇರ್ತಾರೆ. ವೆರಿ ಸೀರಿಯಸ್ ಆಗಿ ಚೆಕ್ ಮಾಡಿ, ವೆರಿ ಸೀರಿಯಸ್ ಆಗಿ ಬಂದ್ ಮಾಡಿ. ಈಗ ಏನಾಗಿದೆ, ಬೆಂಗಳೂರಿಂದ ಮಂಡ್ಯ 80 ಕಿಲೋಮೀಟರ್ ಇದೆ, 1 ಅವರಲ್ಲಿ ಬರ್ಬೋದು, ಆಡ್ಬೋದು, ಹೋಗ್ಬೋದು ಅನ್ನೋದು. ಆಮೇಲೆ ಮಂಡ್ಯಗೆ ಕೆಟ್ಟ ಹೆಸರು ಬಂದರೆ ನಾವು ಅದು ಸಹಿಸ್ಕೊಳಕ್ಕಾಗಲ್ಲ. ಅದು ನನ್ನ ಕಾಲದಲ್ಲಿ ಏನಾಗುತ್ತೆ, ನಾವು ಯಂಗ್ಸ್ಟರ್ ಇದೀವಿ, ನಾವು ಇದಕ್ಕೆ ತೊಂದರೆ, ನಾವು ಸಪೋರ್ಟ್ ಮಾಡಿಲ್ಲ ಅಂದ್ರೂ ಹುಡುಗ MLA ಆದ, ಅವನು ಹುಡುಗಾಟ ಎಲ್ಲ ಹುಡುಗರು ಈ ರೀತಿ ಮಾಡೋದಕ್ಕೆ ಬೆಂಬಲ ಕೊಟ್ಟ ಅನ್ನೋದು ಬರುತ್ತೆ. ಅದು ನನ್ನ ಮೇಲೆ, ನಾನು ಮಾಡಿಲ್ಲ ಅಂದ್ರೆ ನನ್ನ ಮೇಲೆ ಬರುತ್ತೆ, ಯಾಕಂದ್ರೆ ನಮ್ಮ ಏಜ್. ನೀವು ವೆರಿ ಸೀರಿಯಸ್ ತಗೊಳ್ಳಿ. ನೆಕ್ಸ್ಟ್.
ಜೊತೆಗೆ ಮೇಲ್ಕೋಟೆ ಶಾಸಕರು ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ನೋಡ್ರಿ, ಮಂಡ್ಯದಲ್ಲಿ ಯಾವುದೇ ಅಭಿವೃದ್ಧಿ ಮಾಡೋಕೆ ಹೋದ್ರು ಈ ರೀತಿ ತಡೆ ಹಿಡಿದು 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 ಮಂಡ್ಯ ಒಂದು ದೊಡ್ಡ ಹಳ್ಳಿ ಥರ ಇದೆ, ಅದಕ್ಕಿಂತ ಬೇರೆ ಏನೂ ಆಗಿಲ್ಲ. ಕಾವೇರಿ ಆರತಿ ಈ ಹಿಂದೂ ಸಂಪ್ರದಾಯದ ನಮ್ಮ ಪ್ರತಿ ಜನಗಳ ಒಂದು ಭಾವನಾತ್ಮಕವಾದ ಆರತಿ. ಅದಕ್ಕೆ ಏನಕ್ಕೆ ತೊಂದರೆ, ಏನು ಪ್ರಾಬ್ಲಮ್ ಏನಾಗುತ್ತೆ? ರೈತ ಸಂಘದವರು ಕೆಲವೊಂದನ್ನು ಅರ್ಥ ಮಾಡ್ಕೋಬೇಕು, ದರ್ಶನ್ ಪುಟ್ಟಣ್ಣನೂ ಅರ್ಥ ಮಾಡ್ಕೋಬೇಕು. ವಿರೋಧ ಮಾಡ್ತೀನಿ ಅಂದರೆ ಎಲ್ಲದಕ್ಕೂ ವಿರೋಧ ಮಾಡೋದಲ್ಲ. ಒಂದು ಕಾವೇರಿ ಆರತಿ ಆದರೆ 1,000 ಜನಕ್ಕೆ ಕೆಲಸ ಉದ್ಯೋಗ ಸೃಷ್ಟಿ ಆಗ್ತದೆ, ರೈತರಿಗೆ ಹೊಲಗದ್ದೆ ಇದೆ, ರೈತರ ಮಕ್ಕಳಿಗೆ ಉದ್ಯೋಗ ನಮ್ಮೂರಲ್ಲೇ ಸೃಷ್ಟಿ ಆಗ್ತದೆ. ಎಲ್ಲದಕ್ಕೂ ವಿರೋಧ ಮಾಡ್ತೀನಿ ಅಂದರೆ ಇದನ್ನು ಯಾರೂ ಒಪ್ಪೋದಿಲ್ಲ. ಕಾವೇರಿ ಆರತಿನ ನಾವು ಮಾಡೇ ಮಾಡ್ತೀವಿ. ಯಾರು ಅಡ್ಡ ಬಂದ್ರೂ ಅದಕ್ಕೆ ತಡೆದು ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ಆ ಪುಣ್ಯಾತ್ಮ DK Shivakumar ಅವರು ಏನೋ ಒಂದು ಅಭಿವೃದ್ಧಿ ಮಾಡ್ತೀನಿ ಅಂತ ಬಂದಿದ್ದಾರೆ. ಎಲ್ಲದಕ್ಕೂ ತಡೆ ಹಿಡಿದು ಜಿಲ್ಲೆಯ ಅಭಿವೃದ್ಧಿಗೆ ತಡೆ ಹಿಡಿದ್ರಿ ಅನ್ನೋ ಕೆಟ್ಟ ಕಳಂಕಕ್ಕೆ ನೀವು ಗುರಿಯಾಗಬೇಡಿ. ಹೋರಾಟ ಮಾಡಿ, ತಮಿಳುನಾಡು ವಿರುದ್ಧ ಹೋರಾಟ ಮಾಡಿ, ಇನ್ನೂ ನೀರು ಬೇಕು ಅಂತ ಹೋರಾಟ ಮಾಡಿ, ಇದು ಮೇಕೆದಾಟು ಅಣೆಕಟ್ಟಿಗೆ ಹೋರಾಟ ಮಾಡಿ, ಅಭಿವೃದ್ಧಿ ಕಾರ್ಯಗಳಿಗೆ. ಇದು ಕಾವೇರಿ ಆರತಿ ಮಾಡೋದ್ರಿಂದ ಏನು ತೊಂದರೆ, ಯಾರಿಗೆ ತೊಂದರೆ? ಸುಮ್ಮನೆ ಯಾವುದೋ ವಿಚಾರಗಳಿಗೆ ತಗೊಂಡು ಬೇಡದಿರೋ ವಿಚಾರಗಳಿಗೆ ಹೋರಾಟ ಮಾಡೋದ್ರಿಂದ ಉಪಯೋಗ ಆಗಲ್ಲ. ಇದು ನಮ್ಮ ಜಿಲ್ಲೆಯನ್ನು ಇಡೀ ವಿಶ್ವ ತಿರುಗಿ ನೋಡೋ ಅಂಥ ಮಾಡೋವಂಥ ಕಾರ್ಯಕ್ರಮ ಇದು. ಇದು ಆಗಲೇಬೇಕು. ಇದು ನಮ್ಮ DK Shivakumar ಅವರು ತಂದಿರುವಂಥ ಕಾರ್ಯಕ್ರಮನ ಸಾಗಿಸ್ತೀವಿ. ಯಾರು ವಿರೋಧ ಮಾಡಿದ್ರು ಕೂಡ ನಾವು ಅದನ್ನು ನಿಲ್ಲಿಸಲ್ಲ. ಮುಂದಿನ ಅಕ್ಟೋಬರ್ನಲ್ಲಿ ಏನು ಇದು ಏನೋ ದಸರಾ ಇದೆ, ಆ ಸಂದರ್ಭದಲ್ಲಿ ಈ ಆರತಿಯನ್ನು ಮಾಡೇ ಮಾಡ್ತೀವಿ.
ಅಮ್ಯೂಸ್ಮೆಂಟ್ ಪಾರ್ಕಿಗೆ ಜಾಗ ಅಂದ್ರೆ ರೈತರ ಜಾಗಗಳನ್ನ ಕೇಳ್ತಾ ಇದಾರಲ್ಲ, ಅದನ್ನ ಕೊಡೋದಕ್ಕೆ ಯಾವುದೇ ಕಾರಣಕ್ಕೂ ನಾವು ಸಿದ್ಧರಿಲ್ಲ ಅಂತ ಹೇಳಿ.
ಇವತ್ತಿನ ಮಾರ್ಕೆಟ್ ಬೆಲೆ ಏನಿದೆ ಅದನ್ನು ಕೊಟ್ಬಿಟ್ಟು ತೊಗೊಳ್ತೀವಿ ರೀ ಸರ್ಕಾರದಿಂದ, ನಾವೇನು ಫ್ರೀಯಾಗಿ ತೊಗೊಳ್ಳೋದಿಲ್ಲ. ಅಮ್ಯೂಸ್ಮೆಂಟ್ ಪಾರ್ಕ್ ಬರೋದ್ರಿಂದ 2,500 3,000 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗುತ್ತೆ, ನೂರಾರು ಸಾವಿರಾರು ಜನಕ್ಕೆ ಉದ್ಯೋಗ ಆಗುತ್ತೆ, ಮನೋರಂಜನೆ ಸಿಗುತ್ತೆ. ನಯಾಗರ ಫಾಲ್ಸ್ ನೋಡೋಗ್ರಿ ಯಾವ ರೀತಿ ಇದೆ. ಇದರಿಂದ ಅಣೆಕಟ್ಟಿಗೆ ಏನು ರೀ ಸಂಬಂಧ? ಭದ್ರತೆ ಇಲ್ವೇನ್ರಿ? ಏನು ಪ್ರಾಬ್ಲಮ್ ಏನು? ಸುಮ್ಮನೆ ವಿರೋಧ ಮಾಡ್ತೀನಿ ಅಂತೇಳಿ ರಾಜಕಾರಣಕ್ಕೆ ವಿರೋಧ ಮಾಡಬಾರ್ದು. ಉದ್ಯೋಗ ಸೃಷ್ಟಿ ಆಗುತ್ತೆ, ಮಂಡ್ಯವನ್ನು ಇಡೀ ವಿದೇಶಿಗರು ಬರ್ತಾರೆ, ಜನ ಬರ್ತಾರೆ, ನೋಡ್ತಾರೆ. ಯಾವುದೋ ಕಾರಣಗಳಿಗೆ ವಿರೋಧ ಮಾಡೋದಕ್ಕೆ ನಾವಿಲ್ಲ. ಅಮ್ಯೂಸ್ಮೆಂಟ್ ಪಾರ್ಕ್ಗೂ ಮಾಡ್ತೀವಿ, ಕಾವೇರಿ ಆರತಿನೂ ಮಾಡ್ತೀವಿ. ಯಾರು ತಡೆದ್ರು ನಾವು ಅದಕ್ಕೆ ಸೊಪ್ಪಾಕಲ್ಲ.
ಯಾವುದೋ ಕಾರಣ ಅಂದ್ರೆ ಏನ್ ಕಾರಣ ಸರ್? ಅದು ಏನು ಕೇಳಿ?
ಏನು ಕಾರಣ ಅಂತ ಅವರೇ ವಿರೋಧ ಮಾಡೋರು. ಎಲ್ಲದಕ್ಕೂ ವಿರೋಧ ಮಾಡ್ತಾಯಿದ್ರೆ ಕಾರಣ ಸಿಗಲ್ಲ. ಏನು ರಸ್ತೆ ಮಾಡ್ತೀನಿ ಅಂದರೂ ವಿರೋಧ, ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತೀನಿ ಅಂದರೂ ವಿರೋಧ, ಕಾವೇರಿ ಆರತಿ ಮಾಡ್ತೀನಿ ಅಂದ್ರೆ ವಿರೋಧ, ಒಂದು ಕಾರ್ಖಾನೆ ತರ್ತೀವಿ ಅಂದರೂ ವಿರೋಧ. ಆಗಲ್ಲ ರೀ. ಮಂಡ್ಯ ಹಳ್ಳಿ ಥರ ಇದೆ, ಅಭಿವೃದ್ಧಿ ಆಗ್ಬೇಕು. ಅಭಿವೃದ್ಧಿಗೆ ನೀವು ಮಾರ್ಕ್ ಆಗಬೇಡಿ. ರೈತ ಸಂಘದವ್ರಿಗೆ ನೇರ ಹೇಳ್ತೀವಿ, ಮಾರ್ಕ್ ಆಗಬೇಡಿ, ಅಭಿವೃದ್ಧಿ ಮಾಡಿ. ರೈತರ ಪರನೂ ಇದ್ದೀವಿ, ರೈತರಿಗೂ ಕಾಲುವೆನೂ ನಾವೇ ಅಭಿವೃದ್ಧಿ ಮಾಡ್ತಾ ಇರೋದು.
ಅಭಿವೃದ್ಧಿ ಕಾಮಗಾರಿಗಳನ್ನು ನಾವೇ ತರ್ತಾ ಇರೋದು. ಸುಮ್ಮನೆ ವಿರೋಧ ಮಾಡಬೇಡಿ, ವಿರೋಧ ಮಾಡೋದ್ರಿಂದ ಲಾಭ ಇಲ್ಲ. ನಿಮ್ಮ ಮಕ್ಕಳಿಗೆ ಉದ್ಯೋಗ ಇಲ್ಲೇ ಸಿಗಬೇಕು. ನೀವು ಇವತ್ತು ಪಾಪ ನೀವು ಹೋರಾಟ ಮಾಡಿ ಬದುಕ್ತಾ ಇದ್ದೀರಿ, ನಿಮ್ಮ ಮಕ್ಕಳಿಗೆ ಉದ್ಯೋಗ ಮಂಡ್ಯದಲ್ಲಿ ಕೊಡ್ಬೇಕು. ನಾವು ಮಂಡ್ಯದಲ್ಲಿ ಕೊಡಬೇಕಾದ್ರೆ ಅಮ್ಯೂಸ್ಮೆಂಟ್ ಪಾರ್ಕ್ ಬರಬೇಕು, ಕಾರ್ಖಾನೆಗಳು ಬರಬೇಕು. ಸುಮ್ಮನೆ ವಿರೋಧ ಮಾಡ್ತೀವಿ, ವಿರೋಧ ನಾನು ಮಾಡಬೇಕು ಅನ್ನೋ ಅಭ್ಯಾಸದಿಂದ ಮಾಡಬೇಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.